ಎರಡೇ ದಿನದಲ್ಲಿ ಮುಗಿದೇ ಹೋಯ್ತು 4 ವರ್ಷದ ಜೀವನ. ಇದು ಚಂದನ್ ನಿವೇದಿತಾ divorce ನ ಸ್ಫೋಟಕ ಸುದ್ದಿ. ವಿಚ್ಛೇದನಕ್ಕಾಗಿ 3 ತಿಂಗಳ ಹಿಂದೆ ಅರ್ಜಿ ಸಲ್ಲಿಕೆ ಸುಳ್ಳು. ಕೇವಲ ಎರಡೇ ದಿನದಲ್ಲಿ ಮುಗಿದು ಹೋಯ್ತು 4 ವರ್ಷದ ದಾಂಪತ್ಯ ಜೀವನ. ಜೂನ್ 6ರಂದು divorce ಗೆ ಅರ್ಜಿ ಸಲ್ಲಿಸಿದ್ದಾರೆ ನಿವಿ ಮತ್ತು ಚಂದು. ಜೂನ್ 7ಕ್ಕೆ ಮಂಜೂರಾಗಿ ಬಿಡ್ತು divorce. ಕೌನ್ಸಿಲಿಂಗ್ ಸಮಯದಲ್ಲಿ ಹಠ ಹಿಡಿದು ಕೂತ ಚಂದನ್ ನಿವೇದಿತಾ. ಎಷ್ಟೇ ಸಂಧಾನ ಮಾಡಿದ್ರೂ ಕೂಡ ಕೇಳದ ಚಂದನ್ ನಿವೇದಿತಾ. ಮಾನಸಿಕವಾಗಿಯೇ ಸಿದ್ಧವಾಗಿ ಬಂದಿದ್ದ ಚಂದನ್ ಮತ್ತು ನಿವೇದಿತಾ ಜೋಡಿ. ಕೌನ್ಸಿಲಿಂಗ್ ವೇಳೆ ಪರಸ್ಪರ ಕೈ ಹಿಡಿಯಲು ಮುಂದಾಗದ ಜೋಡಿ. ಆದ್ರೆ divorce ನಂತರ ಕೈ ಹಿಡಿಯಲು ಹೊರಟಿದ್ದು ಅಚ್ಚರಿಯನ್ನ ಮೂಡಿಸಿತ್ತು. ರ್ಯಾಪರ್ chandan shetty ಮತ್ತು niveditha gowda ಅವರ divorce ನ ಸಂಬಂಧಪಟ್ಟಂತೆ ಒಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಎರಡೇ ದಿನದಲ್ಲಿ ಮುಗಿದು ಹೋಯ್ತು 4 ವರ್ಷದ ದಾಂಪತ್ಯ ಜೀವನ. ವಿಚ್ಛೇದನಕ್ಕಾಗಿ 3 ತಿಂಗಳ ಹಿಂದೆ ಅರ್ಜಿಯನ್ನ ಸಲ್ಲಿಸಿತ್ತು ಎಂದಿದ್ದ ವಿಚಾರ ಇದು ಬರೀ ಸುಳ್ಳು. ಕೇವಲ ಎರಡೇ ದಿನದಲ್ಲಿ ಮುಗಿದು ಹೋಗಿದೆ 4 ವರ್ಷದ ದಾಂಪತ್ಯ ಜೀವನ. ಜೂನ್ 6ರಂದು divorce ಗೆ ಅರ್ಜಿಯನ್ನ ಸಲ್ಲಿಸಿದ್ರು ಜೋಡಿ. ಜೂನ್ 7ಕ್ಕೆ ಮಂಜೂರಾಗ್ಬಿಡ್ತು ನೋಡಿ ಈ divorce ನ ಕತೆ. ಕೌನ್ಸಿಲಿಂಗ್ ಸಮಯದಲ್ಲಿ ಹಠ ಹಿಡಿದು ಕೂತಿದ್ರಂತೆ ಜೋಡಿಗಳು ಚಂದನ್ ಮತ್ತು ನಿವೇದಿತಾ, ನಮಗೆ ವಿಚ್ಛೇದನ ಬೇಕು ಅಂತ. ಎಷ್ಟೇ ಸಂಧಾನವನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಈ ಜೋಡಿ ಕೇಳಲೇ ಇಲ್ಲ. ಮಾನಸಿಕವಾಗಿ ಸಿದ್ಧವಾಗಿ ಬಂದಿದ್ರು ಚಂದನ್ ಮತ್ತು ನಿವೇದಿತಾ ಅವರು. ಕೌನ್ಸಿಲಿಂಗ್ ವೇಳೆ ಪರಸ್ಪರ ಒಬ್ಬರ ಕೈ ಹಿಡಿಯಲು ಮುಂದಾಗಿಲ್ಲ ಈ ಜೋಡಿ. ಆದ್ರೆ divorce ನ ನಂತರ ಕೈ ಹಿಡಿದು ಹೊರಟಿದ್ದು ಅಚ್ಚರಿಯನ್ನ ಮೂಡಿಸಿದೆ.